ಎಲ್ಲರಿಗೂ ನಮಸ್ಕಾರ. ನಾನೀಗ ನನ್ನ ಹುಟ್ಟೂರಿಗೆ ಹೋಗ್ತಾ ಇದ್ದೇನೆ. ನನ್ನ ಹುಟ್ಟೂರು ಎಲ್ಲಿ ಅಂತ ನಾನು ನಿಮ್ಗೆ ತೋರಿಸ್ತೇನೆ. ಅಲ್ಲಿ ಮುಟ್ಟಿದ ಕೂಡಲೇ ಹೇಳ್ತೇನೆ ನಾನು ನನ್ನ ಹುಟ್ಟೂರು, ಹುಟ್ಟು ಬೆಳೆದ ಊರು.
ಕಡಲ್ ಚಾಡ್ದು.
ಕಡಲ್ ಚಾಡ್ದು.
ಕಡಲ್ ಬಟ್ಟಿ.
ಅದು ಸರಿ.
ನಿರಾಚಣ.
ಹಾಯ್ ಚಿಂಟು. ಇಂಕಿಯ ನಮ್ಮ ಸೀರೆನು ಮ್ಯಾಚ್. ಓ, ಇಬ್ಬರು ಸೀರೆ ಮ್ಯಾಚ್. ಯಾವ ಕಲರ್?
ಮ್ಯಾಚ್ ಆಯ್ತಾ? ಹೌದಲ್ಲ, ಮ್ಯಾಚ್ ಸಾರಿ ನಮ್ದು.
ಹಾಯ್ ಇಂಕಿ, ಹಾಯ್ ಹಾಯ್.
ಬೇಗ ಅಲ್ಲಿ ಲೇಟ್ ಆಯ್ತಂತೆ.
ಚಿಂಟು ಓಡಿಸಿದ.
ನೋಡಿ, ನನ್ನ ಹುಟ್ಟೂರು, ಹುಟ್ಟು ಬೆಳೆದ ಊರು Bekal ಫೋರ್ಟ್. Bekal ಫೋರ್ಟ್ ಇಲ್ಲಿಗೆ ಬರುವಾಗ ಎಷ್ಟು ಖುಷಿ ಆಗ್ತದೆ ಗೊತ್ತುಂಟ. ನೋಡಿ, ನಾನು ಕಲಿತ ಸ್ಕೂಲ್ ಇದು, ಪಳ್ಳಿಕೆರೆ ಗ್ರಾಮ ಪಂಚಾಯತ್. ಅದು ಮಲಯಾಳದಲ್ಲಿ ಬರ್ದದು. ನಂಗೆ ಸ್ವಲ್ಪ ಸ್ವಲ್ಪ ಮಲಯಾಳ ಬರ್ತದೆ ಓದ್ಲಿಕ್ಕೆ. Government U P school, Agasarahole, Bekal fort. ಇದು Bekal ಫೋರ್ಟ್ ಹೋಗೋ ದಾರಿಯಲ್ಲೇ ಲೆಫ್ಟ್ ಸೈಡ್. ಇಲ್ಲಿ ನಾನು ಒಂದನೇ ಕ್ಲಾಸಿಂದ ಸೆವೆಂತ್ ತನಕ ಇಲ್ಲಿ ಕಲ್ತದ್ದು ನಾನು. ಓ ನೋಡಿ, ಇದು ನಮ್ಮ ಮನೆಗೆ, ಇಲ್ಲಿಂದ ನಮ್ಮ ಮನೆಗೆ ಹೋಗೋದು. ನೋಡಿ, ಈ ಒಂದು ರೋಡ್, ಈ ಒಂದು ರೋಡ್ ನಮ್ಮ ಮನೆಗೆ ಹೋಗುದು. Bekal ಫೋರ್ಟ್ ಮುಟ್ಟುದು ಬೇಡ, ಸ್ವಲ್ಪ ಈಚೆಗೆ.
ಇಲ್ಲಿ ಈಗ ಪಾರ್ಕಿಂಗ್ ಉಂಟು ನೋಡಿ. ಎಲ್ಲ ಈಗ ಆಗಿದೆ ಆಯ್ತಾ. ನಾವೆಲ್ಲ ಚಿಕ್ಕ ಇರುವಾಗ ಇದು ಯಾವುದು ಆಗ್ಲಿಲ್ಲ. ಎತ್ತರಪ್ಪ.
ಓ, ಇಂಕೆಲ್ಲ ಅಲ್ಲಿದ್ದಾರೆ.
ಎಲ್ಲಿ ಚಿಂಟು ಪಾರ್ಕ್ ಮಾಡ್ತಿ?
ಎಲ್ಲಿ ಮಾಡುದು?
ಇಲ್ಲೆಲ್ಲ ಮಾಡು.
ಅಲ್ಲಿ ಮಾಡು, ಅಲ್ಲಿ ಮಾಡೋಣ ಪಾರ್ಕ್.
ಅಲ್ಲಿ ನೀರಲ್ಲ. ಎಲ್ಲಿ ಮಾಡುದು?
ನಾ ಅಲ್ಲಿ ಮಾಡ್ತೇನೆ. ಅಲ್ಲಿ ತಂಪುಂಟಾ?
ತಂಪೆಲ್ಲಿ ಇಲ್ಲ.
ಎಲ್ಲಿ ಸಹ ಇಲ್ಲ ಅಲ್ಲ, ನಾವಿಲ್ಲಿ ಮಾಡುವ. ಹಾ, ನಾನೀಗ ಇಲ್ಲಿ ಗಾಡಿ ಪಾರ್ಕ್ ಮಾಡುವಾಗ ಮೇಲೆ ನೋಡುವಾಗ ನೋಡಿ ನವಿಲು ಕೂತಿದೆ ನೋಡಿ, ಕಾಣಿಸ್ತದಾ? ಎಷ್ಟು, ಒಂದು ಎರಡು ನವಿಲು, ಅಂದ್ರೆ ಮೂರು ನವಿಲು ಕೂತಿದೆ. ಚಂದ ಆರಾಮ ಕೂತು ಗಾಡಿ ತೆಗಿತಾ ಉಂಟದು. ಖುಷಿ ಅಲ್ಲ ಅದಕ್ಕೆ.
ನೋಡಿ, ಹ? ಒಂದು ಎರಡು ನೀರು ಮತ್ತೊಂದು
ಎರಡು ನೀರು ಮತ್ತೆ ಐಸ್ ಕ್ರೀಮ್.
ಒಂದು ನೀರು ಎರಡು ಐಸ್
രണ്ട് ಐಸ್ ಕ್ರೀಮ್.
ಎರಡು ಐಸ್ ನಿಂಗೆ. ಓ, ಎತ್ತರ ಫ್ಲೇವರ್ ಮೊನೆ ಫ್ಲೇವರ್
പിന്നെ വേവിട്ട് എങ്ങനെയുണ്ട്? പിന്നെ കാറിൽ വന്നത് ആ പൂജ ആയല്ലേ? എത്ര മണിക്ക്?
ಎಡ ಮೋನೆ.
ಆಪಲ್.
ಹ್ಯಾಪಿയാണ്.
ಅಲ್ಲಿ ಒಳ್ಳೆ ಸೈಡಲ್ಲಿ ಎಂತ ದೊಡ್ಡಮ್ಮ ಹಾಗೆ ಹೇಳುದು ನೀವು ಅಷ್ಟು ಜೋರು ಈಗ.
ಎತ್ರ
ഞങ്ങ ഒന്ന് രണ്ട് മൂന്ന് നാല് അഞ്ചാണ്. ನಮ್ಮೂರು Bekal ಫೋರ್ಟ್.
ಮಗ, ನನ್ನ ತಂಗಿ, ತಂಗಿ ಮಗ, ಅದಕ್ಕ.
ದೊಡ್ಡಮ್ಮ.
ಹೀಗೆ ಈಗ ನಂಗೆ ಮಾತಾಡ್ಲಿಕ್ಕೆ ನೋವು ಮೂಡಿಲ್ಲ ಅಂತ ಕೋಟೆ ನೋಡಿ.
ಕೊಡೆ, ಮಿನಿಯೇಚರ್ ಕೊಡೆ.
ದೇವಸ್ಥಾನ ಇದು. ಇಲ್ಲಿ ಸ್ಟೇಜ್, ಇಲ್ಲಿ ದೇವಸ್ಥಾನ ಜಾತ್ರೆಗಳ ಪ್ರೋಗ್ರಾಮ್ ಇಲ್ಲಿ ನಡೆಯುವುದು ಈ ಸೈಡಲ್ಲಿ. ನಾವು ಚಿಕ್ಕ ಇರುವಾಗ ಇಲ್ಲೇ ಬೆಳೆದದ್ದು. ಅಂದ್ರೆ ಇಲ್ಲಿ ಡೈಲಿ ಒಂದು ಸಂಜೆ ಬಂದು ನಾವು ಮೂರು ಜನ ಸಹ ಭಜನೆ ಎಲ್ಲ ಹೇಳ್ತಿದ್ವು ಆಯ್ತು. ನಾವು ಸುಮಾರು ವರ್ಷ ಸುಮಾರು ವರ್ಷ ಭಜನೆ, ಓಂ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಈ ರೀತಿಯಾಗಿ ನಾವು ಸುಮಾರು ವರ್ಷ ಹೇಳ್ತಿದ್ವು ಆಯ್ತು ನಾವು.
श्री राम जय राम जय जय राम। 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 श्री राम जय राम जय जय राम।
ನಾವು ಚಿಕ್ಕ ಇರುವಾಗ ಭಜನೆ ಇರುವಾಗ ನನ್ನ ಪ್ಲೇಸ್ ಇದು, ಅವಳ ಪ್ಲೇಸ್ ಅದು. ನಾವಿಲ್ಲೇ ಕೂತೆ ಶ್ರೀರಾಮ್ ಜಯ ರಾಮ್ ಜೈ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜೈ ಜಯ ರಾಮ್. ಸಂಜೆ ಐದು ಗಂಟೆಯಿಂದ ಆರು ಮುಕ್ಕಾಲು ತನಕ ನಾವು ಹೇಳ್ತಿದ್ವು. ಇಲ್ಲಿನ ಇಲ್ಲಿನ ನೈವೇದ್ಯ ಹೇಳಿದ್ರೆ ಅವಲಕ್ಕಿ ಪ್ರಸಾದ. ಇದು ನಾವು ಪೂಜೆ ಆದ ಕೂಡಲೇ ಈ ಪ್ರಸಾದ ಸಿಗ್ತದೆ. ನಾವಂದರೆ ಮೊದಲು ಯಾವಾಗಲೂ ಆರು ಮುಕ್ಕಾಲು ಗಂಟೆ ಆಗುವಾಗ ಪೂಜೆ ಆದ ಕೂಡಲೇ ನಮಗಿದು ಸಿಗ್ತದೆ. ಜಾಸ್ತಿ ನಾವು ಚಿಕ್ಕ ಇರುವಾಗ ಬರುವುದೇ ಈ ಅವಲಕ್ಕಿಗೋಸ್ಕರ. ಭಜನೆ ಅಂದರೆ ಅವಲಕ್ಕಿ ಸಿಗ್ತದಲ್ಲ, ಅದಕ್ಕೆ ಡೈಲಿ ನಾವು ಬರ್ತಿದ್ದು. ಇದು ಟೇಸ್ಟ್ ಉಂಟಿದೆ ಅವಲಕ್ಕಿ. ತುಪ್ಪ ತುಪ್ಪ ತುಂಬ ಹಾಕ್ತಾರೆ ಇದಕ್ಕೆ. ಹ್ಞೂ.
ಅದೆಲ್ಲ ಹ್ಮ್ ಇಲ್ಲ ಇಲ್ಲ ಅಂತ ಸೈಡ್.
ನೋಡಮ್ಮ, ಚಟ್ಟೆ ಸೊಪ್ಪು ಬಿಡೋದೇ ಇಲ್ಲ.
ಎಂತ ಗೊತ್ತಾ, ನಾವು ಚಿಕ್ಕ ಇರುವಾಗ ಈ ರೀತಿಯಾಗಿ ಒಂದು ಪಾರ್ಕ್ ಹಾಗೆಲ್ಲ ಇಲ್ಲ ಆಯ್ತು. ಚೆಟ್ಟೆ ಸೊಪ್ಪು ಅಲ್ಲಕ್ಕ, ಎಷ್ಟು ಚೆಟ್ಟೆ ಸೊಪ್ಪು ಗೊತ್ತುಂಟ ಇಲ್ಲಿ. ನಾವು ಬರೋದು ಚೆಟ್ಟೆ ಸೊಪ್ಪು ತೆಗೆಯುದು, ಪದಾರ್ಥ ಮಾಡೋದು, ಇದೇ ಕೆಲಸ ನಮ್ಗೆ. ಹಾಗೆಲ್ಲ ಅಪ್ಪ ಬಿಡ್ಲಿಕ್ಕಿಲ್ಲ ಇದ್ರೊಳಗೆ, ಅಂದ್ರೆ ಫುಲ್ ಕಾಡಿದ್ರೊಳಗೆ. ಮತ್ತೆ ಕೆಲವು ಬಾವಿಗಳೆಲ್ಲ ಉಂಟು, ಅದು ಈಗೆಲ್ಲ ಸೈಡೆಲ್ಲ ಕಟ್ಟಿದ್ದಾರೆ, ಆವಾಗ ಕಟ್ಟಲಿಲ್ಲ ಆಯ್ತು ಬಾವಿ ಎಲ್ಲ. ಹಾಗೆ ನಮ್ಗೆ ಅಪ್ಪ ಎಲ್ಲ ಬಿಡ್ಲಿಕ್ಕಿಲ್ಲ ಆಯ್ತು. ಆದ್ರೂ ನಾವು ಬರ್ತಿದ್ವು ಆಯ್ತು. ಓಣಂ ಟೈಮಲ್ಲಿ ಇಲ್ಲಿ ಒಂಥರ ಗೌರಿ ಹೂ ಹೇಳಿ ಒಂದು ಹೂವಿತ್ತು, ಆ ಹೂ ಅಲ್ಲ ಗೌರಿ ಹೂ, ಆ ಗೌರಿ ಹೂ ಕೊಯ್ಲಿಕ್ಕೆ ಬರ್ತಿದ್ವು.
ಹ್ಮ್.
ಈಗ ಎಂತ ಇಲ್ಲ ಇಲ್ಲಿ. ಈಗ ಈಗ ಫುಲ್ ಪಾರ್ಕ್ ಆಗಿ ಚಂದಾಗಿದೆ. ಪಾರ್ಕ್ ಅಲ್ಲ ಗಾರ್ಡನ್ ಚಂದಾಗಿದೆ ಈಗ ಮಾತ್ರ. ಮಾವಿನ ಮರ ಉಂಟಲ್ಲ ಇಲ್ಲಿ, ಮಾವಿನ ಮರನೇ ಇಲ್ಲ ಆಯ್ತು ನೋಡಿ, ಎಷ್ಟು ದೊಡ್ಡದಾಗಿದೆ ಹೇಳಿ ಈಗ, ದೊಡ್ಡದಾಗಿದೆ ಆಯ್ತಾ.
ಫ್ರಿಡ್ಜಲ್ಲಿ ಉಂಟು, ನಾಳೆ ತಿಂದು. ಮೊನ್ನೆ ಸೌತಡ್ಕ ತಂದಿದೆ ಉಂಟು ನಾವು.
ಮಾಡೋದು.
ಕರಿಂಗಳಿ.
കലി തുള്ളിയ കാളിതൻ കാലിൽ തങ്കപ്പൊൻചിലമ്പ് തുടി കൊട്ടിയ പാണന്റെ.
ಬಾವು ಮಾಡ್ತಾರ.